ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿ ಮೂರು ತಿಂಗಳಿಂದ ಇನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ರು ಅಂಥವರಿಗೆಲ್ಲ ಒಂದು ಗುಡ್ ನ್ಯೂಸ್ ಸಿಕ್ಕೇ ಬಿಡ್ತು. ಹಾಗಾದ್ರೆ ಆ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಈಗಾಗಲೇ ನಿಮ್ಗೆ ತುಂಬಾ ಜನಕ್ಕೆ ತಿಳಿದಿರುತ್ತೆ, ಸ್ಟೇಟಸ್ ಈಗ ಅಪ್ಡೇಟ್ ಆಗಿದೆ. ಯುವನಿಧಿ ಸ್ಟೇಟಸ್ ಅನ್ನ ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿದ್ರೆ ಈ ಹಿಂದೆ ಎಲ್ಲ ನಿಮ್ಗೆ ಡೆಕ್ಲರೇಷನ್ not provided ಅಂತ ಬರ್ತಾ ಇತ್ತು, ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಸತತವಾಗಿ ಮೂರು ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾವಾಗ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ, ಯಾವಾಗ ಅಮೌಂಟ್ ಬರುತ್ತೆ ಅಂತ. ಅದರಲ್ಲೂ ಸಹ ತುಂಬಾ ಜನ ಅಮೌಂಟ್ ಬರೋದಿಲ್ಲ, ಸ್ಟಾಪ್ ಮಾಡ್ತಾರೆ. ಅಥವಾ ನೀವು ಡಿ ಡಿ ಪಿ ಆಫೀಸ್ಗೆ ಹೋಗಿ ವಿಸಿಟ್ ಮಾಡಬೇಕು, ಇಲ್ಲ ಅಂದ್ರೆ ಅಮೌಂಟ್ ಬರೋದಿಲ್ಲ, ಆಧಾರ್ ಅಪ್ಡೇಟ್ ಮಾಡಿಸ್ಬೇಕು, ಅಥವಾ ಈ ಒಂದು ಯುವನಿಧಿ ಯೋಜನೆಯನ್ನೇ ನಿಲ್ಲಿಸ್ತಾ ಇದ್ದಾರೆ, ಹಾಗಾಗಿ ಇನ್ ಮುಂದೆ ಹಣ ಬರಲ್ಲ ಅಂತ ತುಂಬಾ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದ್ರು. ಆದ್ರೆ ಅದೆಲ್ಲದಕ್ಕೂ ಸಹ ಈಗ ಉತ್ತರವನ್ನ ಸರ್ಕಾರ ಕೊಟ್ಟಿದೆ. ಈಗ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಬೋದು. ಸ್ಟೇಟಸ್ ಅಲ್ಲಿ ಡಿ ಬಿ ಟಿ ಪುಶ್ಡ್ ಅಂತ ಬರ್ತಾ ಇದೆ, ಹಾಗೆ ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಬರ್ತಾ ಇದೆ. ಈ ರೀತಿ ಇದ್ರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅಮೌಂಟ್ ಬರುತ್ತೆ, ಯಾರು ಸಹ ವರಿಯಾಗೋ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಇಲ್ಲಿ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಸ್ಟೇಟಸ್ ಮಾತ್ರ ಅಪ್ಡೇಟ್ ಆಗಿದೆ. ಇನ್ನು ಮೇ ತಿಂಗಳು ಸ್ಟೇಟಸ್ ಅಲ್ಲಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತಾನೆ ಶೋ ಆಗ್ತಾ ಇದೆ. ಹಾಗಾದ್ರೆ ಈ ತಿಂಗಳಲ್ಲಿ ಅಂದ್ರೆ ನೆಕ್ಸ್ಟ್ ಮಂತ್ ಜೂನ್ ಅಲ್ಲಿ ಮಾರ್ಚ್ ಹಾಗೂ ಏಪ್ರಿಲ್ ಎರಡು ತಿಂಗಳ ಹಣ ಮಾತ್ರ ಬರುತ್ತಾ? ಹಾಗಾದ್ರೆ ಮೇ ಮಂತ್ ಹಣ ಬರೋದಿಲ್ವಾ? ಮೇ ಮಂತ್ ಹಣ ಯಾವಾಗ ಬರುತ್ತೆ? ಈಗ ನೀವು ನೋಡ್ತಾ ಇರ್ಬೋದು, ಒಂದೊಂದ್ ದಿನ ಇಲ್ಲಿ ಮಾರ್ಚ್ ತಿಂಗಳು ಒಂದ್ ದಿನ ಅಪ್ಡೇಟ್ ಆಯ್ತು, ಹಾಗೆ ಏಪ್ರಿಲ್ ತಿಂಗಳು ಇನ್ನೊಂದ್ ದಿನ ಅಪ್ಡೇಟ್ ಆಯ್ತು. ಈಗ ಅದೇ ರೀತಿ ಮೇ ತಿಂಗಳು ಸಹ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆಗೋವರೆಗೂ ಸಹ ವೇಟ್ ಮಾಡಿ. ಈ ಮಂತ್ ಎಂಡಿಂಗ್ ಅಷ್ಟರಲ್ಲಿ ನಿಮ್ಗೆ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದ್ಮೇಲೆ ಆಗ ಪ್ರತಿಯೊಬ್ರು ಸಹ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಸಹ ಸ್ಟೇಟಸ್ ಅಲ್ಲಿ ಶೋ ಆಗುತ್ತೆ. ಹಾಗಾದ್ರೆ ಅಮೌಂಟ್ ಯಾವಾಗ ಕ್ರೆಡಿಟ್ ಆಗುತ್ತೆ, ಯಾವ ದಿನಾಂಕದಂದು ಅಮೌಂಟ್ ಬರುತ್ತೆ ಅನ್ನೋದಾದ್ರೆ ಇಲ್ಲಿ ಎಕ್ಸಾಕ್ಟ್ ಡೇಟ್ ಯಾರು ಸಹ ಹೇಳಲ್ಲ ನಿಮ್ಗೆ ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತ. ಆದ್ರೆ ನೆಕ್ಸ್ಟ್ ಮಂತ್ ಎಂಡಿಂಗ್ ಅಷ್ಟರಲ್ಲಿ ಪ್ರತಿಯೊಬ್ಬರಿಗೂ ಸಹ ಹಣ ಬರುತ್ತೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದಾನೇ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ. ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಇದ್ರ ಬಗ್ಗೆ ಏನೋ ಐಡಿಯಾ ಇಲ್ಲ ಅನ್ನೋರು ಮಾತ್ರ ಈ ವಿಡಿಯೋನ ನೋಡಿ. ಈಗ ತುಂಬಾ ಜನಕ್ಕೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರ್ಗೆ ಇನ್ನೂ ಅಮೌಂಟೇ ಬಂದಿರಲ್ಲ, ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇರುತ್ತೆ. ಮತ್ತೆ ಇನ್ನು ಕೆಲವ್ರಿಗೆ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂದ್ರೂ ಸಹ ಸ್ಟೇಟಸ್ ಅಲ್ಲಿ ಶೋ ಆಗುತ್ತೆ. ಹಾಗೆ D D P I pending, ತುಂಬಾ ಜನಕ್ಕೆ D D P I pending ಬರ್ತಾ ಇರುತ್ತೆ. ಪೆಂಡಿಂಗ್ ಇದೆ ಅಂತ ಅಂದ್ರೆ ಆಗ ನೀವು ನಿಮ್ಮ ಡಿಸ್ಟಿಕ್ ಅಲ್ಲಿ ಇರುವಂತಹ ಡಿ ಡಿ ಪಿ I ಆಫೀಸ್ಗೆ ವಿಸಿಟ್ ಮಾಡಿ ವೆರಿಫಿಕೇಶನ್ ಅನ್ನ ಮಾಡಿಸ್ಬೇಕು. ಆಗ ಅವರು ನೆಕ್ಸ್ಟ್ ಪ್ರೋಸೆಸ್ ಅನ್ನ ಮಾಡ್ತಾರೆ. ನಿಮ್ಗೆ D D P I approved ಅಂತ ಇದ್ರೆ ನೀವು ಯಾವುದೇ ವರಿ ಆಗೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ನಿಮ್ಗೆ ಪೇಮೆಂಟ್ ಪುಷ್ ಆಗುತ್ತೆ ಡಿ ಬಿ ಟಿಗೆ. ಆ ಮತ್ತೆ ಇಲ್ಲಿ ಡಿ ಡಿ ಪಿ ಯುನು ಅಷ್ಟೇನೆ, D D P U pending ಅಂತ ಇದ್ರು ಸಹ ನೀವು ಡಿ ಡಿ ಪಿ ಆಫೀಸ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾದ್ರೂ ಇನ್ಆಕ್ಟಿವ್ ಆಗಿದೆ ಅಥವಾ ಆಕ್ಟಿವ್ ಅಲ್ಲಿ ಇಲ್ಲ ಅಂತ ಅಂದ್ರೂ ಸಹ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಲ್ಲಿ ಶೋ ಆಗುತ್ತೆ. ಅಥವಾ ನೀವು ಮ್ಯಾಪಿಂಗ್ ಆಧಾರ್ ಮ್ಯಾಪಿಂಗ್ ಮಾಡಿಸಿಲ್ಲ ಅಂದ್ರೂ ಸಹ ಅದು ಸಹ ಶೋ ಆಗುತ್ತೆ. ಹಾಗೆ ಇನ್ನು ಕೆಲವ್ರಿಗೆ ಹೈಯರ್ ಸ್ಟಡೀಸ್ ಮಾಡ್ತಾ ಇಲ್ಲ ಅಂದ್ರೂ ನೀವು ಹೈಯರ್ ಸ್ಟಡೀಸ್ ಮಾಡ್ತಿದ್ದೀರಾ ಅಂತ ಸ್ಟೇಟಸ್ ಅಲ್ಲಿ ಶೋ ಆಗ್ತಿದ್ರೆ ಅಂತವ್ರು ನಿಮ್ಮ ಕಾಲೇಜು ಅಥವಾ ಯೂನಿವರ್ಸಿಟಿಯನ್ನ ವಿಸಿಟ್ ಮಾಡಿ ಅದ್ರ ಬಗ್ಗೆ ನೀವು ಅಪ್ಡೇಟ್ ಮಾಡಿಸ್ಬೇಕಾಗಿರುತ್ತೆ. ನೆಕ್ಸ್ಟ್ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಆಗಿ ಇನ್ನೂ ನಮಗೆ ಇನ್ನೂ ಮಾರ್ಚ್ ಮಂತ್ ಇಂದ ಅಮೌಂಟ್ ಬಂದಿಲ್ಲ, ಏಪ್ರಿಲ್ ಮಂತ್ ಇಂದ ಬಂದಿಲ್ಲ, ನಮ್ದು ಡಿ ಡಿ ಪಿ ಅಪ್ರೂವ್ಡ್ ಆಗಿದೆ, ಅಪ್ಲಿಕೇಶನ್ ರಿಸೀವ್ಡ್ ಆಗಿದೆ ಅಂತ ಅನ್ನೋರಿಗೂ ಸಹ ನೆಕ್ಸ್ಟ್ ಮಂತ್ ಅಲ್ಲಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಈ ಇನ್ಫಾರ್ಮೇಶನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.